ಬಿಬಿಎಂಪಿ ಕಲ್ಯಾಣ ಕಾರ್ಯಕ್ರಮ ಅನುಷ್ಠಾನಗೊಳಿಸಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮನವಿ. ಬೆಂಗಳೂರು ಮಲ್ಲೇಶ್ವರಂ ಬಿಬಿಎಂಪಿ ಪಶ್ಚಿಮ ವಲಯ ಕಚೇರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಬಿಎಂಪಿ ಕಲ್ಯಾಣ ಕಾರ್ಯಕ್ರಮಗಳು ನಾಲ್ಕು ವರ್ಷಗಳಿಂದ ಸ್ಥಗಿತವಾಗಿರುವುದು, ಕೂಡಲೇ ಕಲ್ಯಾಣ ಕಾರ್ಯಕ್ರಮ ಜಾರಿಗೆ ಮಾಡಿ ಎಂದು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ಕಾರ್ಯಕರ್ತರ ಜೊತೆಯಲ್ಲಿ ಮನವಿ ಸಲ್ಲಿಸಿದರು. ಕಳೆದ ನಾಲ್ಕು ವರ್ಷಗಳಿಂದ ಕಲ್ಯಾಣ ಕಾರ್ಯಕ್ರಮದ ಅನುದಾನ ಎಲ್ಲಿ ಹೋಯಿತು? ಅದಕ್ಕೆ ಸಮರ್ಪಕ ತನಿಖೆಯಾಗಬೇಕು, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮವಾಗಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮತ್ತು ನಗರ ಉಸ್ತುವಾರಿ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗುವುದು. ಸಿಐಡಿ ತನಿಖೆಯಾಗಬೇಕು, ಒತ್ತಾಯ ಮಾಡಲಾಗುತ್ತದೆ ಎಂದು ಹೇಳಿದರು.
ವಿಚಾರನೆ ಕಾಮಗಾರಿಗಳು ಯಾವ ಕಾಮಗಾರಿಗಳಿಗೆ ಪರ್ಸೆಂಟೇಜ್ ಕೊಡ್ತಾರೆ ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿರ್ತಾರೆ. ಪರ್ಸೆಂಟೇಜ್ ಇಲ್ಲ ಅಂದರೆ ಆ ಕಾಮಗಾರಿಗಳನ್ನ ಯಾವುದೇ ಕಾರಣಕ್ಕೂ ಚಾಲನೆ ಕೊಡಲ್ಲ. ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಯಾರು ಪರ್ಸೆಂಟೇಜ್ ಫಿಕ್ಸ್ ಮಾಡಲ್ಲ. ಅದರಿಂದಲೇ ಕಲ್ಯಾಣ ಕಾರ್ಯಕ್ರಮಗಳು ಅದರಿಂದ ಕಲ್ಯಾಣ ಕಾರ್ಯಕ್ರಮಗಳು ನೆನೆಗುದಿಗೆ ಬಿದ್ದಿರೋದು.
ಜೂಮ್ ಮಾಡು. ಇದು ಪಶ್ಚಿಮ ವಲಯದಲ್ಲಿ ಯಥೇಚ್ಛವಾಗಿ ಕಾಡ್ತಾ ಇದೆಯಲ್ಲ ಸರ್, ಬೇರೆ ಹಾಂ
ನಡೀತಾ ಇದೆ. ಆದರೆ ಪಶ್ಚಿಮದಲ್ಲಿ ಎತ್ತಿ ಕಾಣ್ತಾ ಇರೋದು ಏನಕ್ಕೆ ಅಂದ್ರೆ ಕಾರಣ ಇಲ್ಲಿ ಸಮಸ್ಯೆಗಳನ್ನ ನಾವು ನೋಡ್ತಾ ಇರೋದ್ರಿಂದ ನಮಗೆ ಎತ್ತಿ ಕಾಣ್ತಾ ಇದೆ. ಅಲ್ಲಿ ಯಾರು ನೋಡ್ತಾ ಇಲ್ಲ, ಅವ್ರವ್ರ ಸಮಸ್ಯೆಗಳು ಅವ್ರವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ದಲಿತರ ಬಗ್ಗೆ ಯಾರು ನೋಡೋರು ಕಾಲೇಜಿ ಯಾರಿಗೂ ಇಲ್ಲ, ಅಷ್ಟೊಂದು ತಾಳ್ಮೆನೂ ಇಲ್ಲ, ಯಾರಿಗೂ ಅಷ್ಟೊಂದು ಸಮಯನೂ ಇಲ್ಲ.
ಸರ್, ಇವಾಗ ಒಟ್ಟಾರೆ ಏನು ಹೇಳ್ತೀರಾ ಸರ್ ನೀವು ಇದ್ರ ಮೂಲಕ?
ಇದ್ರ ಮೂಲಕ ಹೇಳೋದಿಷ್ಟೇ, ನಮ್ಮ S C P T S P ಅನುದಾನ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಬರ್ಕೊಳೋದಲ್ಲ, ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರೆಲ್ಲೆಲ್ಲ ವಿರೋಧ ಪಕ್ಷಗಳು ಬರ್ಕೊತಾ ಇದೆ.
ಏನು ಗೊತ್ತ
ಆದರೆ ಇಲ್ಲೇ ಕಲ್ಯಾಣ ಕಾರ್ಯಕ್ರಮಗಳು ಜಾರಿಗೆ ಬರ್ತಾ ಇಲ್ಲ. ಎಷ್ಟೋ ಒಂದು ಸ್ಕೀಮ್ಗಳು ಸತ್ತೋಗಿದೆ. ಇವತ್ತವರೆಗೂ ಸ್ವಾವಲಂಬನೆ ಯೋಜನೆ ಅಡಿಯಲ್ಲಿ ಒಂದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರೆಗೂ ಒಂದೇ ಒಂದು ರೂಪಾಯಿ ಸಹಾಯಧನನ ಇಲ್ಲಿ ಹಂಚಿಕೆ ಮಾಡಿಲ್ಲ. ಎಲ್ಲ ಆಯಿತು, ಎಲ್ಲ ಮರೀಚಿಕೆ ಆಗೋಯ್ತು. ಎಲ್ಲ ಆ ದುಡ್ಡು ಏನಾಗ್ತಾ ಇದೆ? ಬಜೆಟಲ್ಲಿ ಅಲೋಕೇಶನ್ ಆಗ್ತಾ ಇದೆ, ಏನು ಕ್ರಿಯೆ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದರೆ ಮಾತ್ರ ಒಬ್ಬ ಫಲಾನುಭವಿಗೆ ಒಬ್ಬನ್ನು ಕೂಡ ಆಯ್ಕೆ ಮಾಡದೆ ಅದನ್ನು ನೆನೆಗುತ್ತಿಗೆ ಹಾಕಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಮುಂದಿನ ದಿವಸದಲ್ಲಿ ಏನು ಕ್ರಮ ತಗೋತೀರಾ ಸರ್ ವಿರುದ್ಧ?
ಮುಂದಿನ ಮುಂದಿನ ದಿವಸದಲ್ಲಿ ನಾವು ರಾಜ್ಯಪಾಲರಿಗೆ ಹೋರಾಟ ಮುಖಾಂತರ ಅರ್ಜಿ ಕೊಡೋದಕ್ಕೆ ನಾವೇನು ಬೇಕೋ ಅದನ್ನು.